ಇವತ್ತು ಆ, ಅನುಬಂಧ ಹನ್ನೊಂದನೇ ವರ್ಷ ನಿಮಗೆ ಎಷ್ಟು ಖುಷಿ ಕೊಡ್ತಾ ಇದೆ? ಯಾಕಂದ್ರೆ ಇದು ಅನುಬಂಧ ಅಂದ ತಕ್ಷಣ ನಿಮಗೆ ಏನು ಫಸ್ಟ್ ನೆನಪಾಗತ್ತೆ ಇಬ್ಬರಿಗೂ?
ಹೇಳ್ತೀರಾ?
ಹೇಳಿ.
ಅನುಬಂಧ ಅಂದ್ರೆ ಆಬ್ವಿಯಸ್ಲಿ ಖುಷಿ ಇದ್ದೇ ಇರುತ್ತೆ. ಫಸ್ಟ್ ನೆನಪಾಗೋದೇ ಎಲ್ಲರೂ ಒಟ್ಟಿಗೆ ಸೇರ್ತೀವಿ, ಮಜಾ ಮಾಡ್ತೀವಿ ಅನ್ನೋದು. ಸೊ ಫಸ್ಟ್ ಅನುಬಂಧ ಆಗಿರೋದ್ರಿಂದ ಶ್ರೀಗೌರಿ ಟೀಮ್ಗೆ ತುಂಬಾನೇ ಖುಷಿ ಇದೆ. ಹೇಗಿರುತ್ತೆ ಏನು, ಫುಲ್ ಮಜಾ ಮಾಡ್ತೀವಾ ಏನೋ ಅಂತ. ಸೊ ನನ್ಗಂತೂ ಅನುಬಂಧ ಅಂದ್ರೆ ನೆನಪಾಗೋದು ಕುಟುಂಬ, ಲೈಕ್ ಎಲ್ಲ ಸೇರ್ತೀವಿ ಅನ್ನೋದು.
ಗೌರಿ ಹೇಳ್ದಾಗೆ ಆ, ಇದೊಂಥರ ಮನೆ ಫೀಲಿಂಗ್ ಕೊಡುತ್ತೆ, ಮನೆ ವಾತಾವರಣ ಕೊಡುತ್ತೆ. ಸೊ ಮನೆಗೆ ಹೋಗಿ ಎಲ್ಲರೂ ಒಂದು ಕಡೆ ಸೇರ್ತೀವಿ. ಆ, ಎಲ್ಲೂ ಮೀಟ್ ಮಾಡೋಕ್ಕೆ ನಮಗೆ ಅಪರ್ಚುನಿಟಿನೇ ಇರಲ್ಲ ಆ, ಬೇರೆ ಸೀರಿಯಲ್ ಆರ್ಟಿಸ್ಟ್ಗಳನ್ನ. So this is one place ನಾವೆಲ್ಲರನ್ನ ಭೇಟಿ ಭೇಟಿ ಮಾಡಿಕೊಂಡು ಮಾತಾಡಿಕೊಂಡು ಒಂದು ಒಳ್ಳೆ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಎಲ್ಲ ಕೊಟ್ಟು ಈ ಥರ ಎಂಜಾಯ್ ಮಾಡ್ತೀವಿ.
ಎಸ್, ಇನ್ನೊಂದು, ಇವಾಗ ಶ್ರೀ ಗೌರಿ ಸೀರಿಯಲ್ನಲ್ಲಿ ನಿಮಗೆ ಪಾತ್ರಗಳನ್ನ ಅಪ್ರೋಚ್ ಮಾಡಿದಾಗ ಯಾವ ಕಾರಣಕ್ಕೆ ಇದನ್ನು ಒಪ್ಕೋಬೇಕು ಅಂತ ನಿಮ್ಗೆ ಅನ್ನಿಸ್ತು ಅಂತ?
ಶ್ರೀಗೌರಿ, ಆ, ನನಗೆ ಶ್ರೀಗೌರಿ ಪಾತ್ರ ಯಾಕೆ ಇಷ್ಟ ಆಯ್ತು ಅಂತಂದ್ರೆ, ಇದಕ್ಕಿಂತ ಹಿಂದೆ ಮಾಡಿದ ಪಾತ್ರಕ್ಕಿಂತ ಇದು ತುಂಬಾ ಡಿಫ್ರೆಂಟ್ ಆಗಿದೆ. ಅಂದ್ರೆ ತುಂಬಾನೇ ಅವಳು ಲೈಕ್ ಅಂದ್ರೆ ಎಲ್ಲ ಎಮೋಷನ್ಸು ಇದೆ ಅವಳಲ್ಲಿ. ಅಂದ್ರೆ ತುಂಬಾ ನಗ್ನಗ್ತಾ ಇರ್ತಾಳೆ, ಅವಳಿಗೆ ಏನೇ ನೋವಾದ್ರೂ ಅವಳು ಮನ್ಸಲ್ಲಿ ಬಚ್ಚಿಟ್ಕೊಂತಾಳೆ. ಅಂದ್ರೆ ಲೈಕ್ ಒಬ್ಬ ಅಂದ್ರೆ ಆಕ್ಟರ್ಗೆ ಪ್ಲೇ ಮಾಡೋದಕ್ಕೆ ತುಂಬಾನೇ ಒಳ್ಳೆ ಕ್ಯಾರೆಕ್ಟರ್ ಅಂತ ನನಗೆ ಫೀಲ್ ಆಯ್ತು. ಅದಕ್ಕೆ ನಾನು ಒಪ್ಕೊಂಡೆ.
ಅಪ್ಪು ಅವ್ರಿಗೆ ಇದು ರೀ ಎಂಟ್ರಿ ಕಿರುತೆರೆಗೆ ಈ ಪಾತ್ರದ ಮೂಲಕ ಮತ್ತೆ.
ನನಗೆ ಹೌದು, ನನಗೆ ಈ ಪಾತ್ರ ಯಾಕೆ ಇಷ್ಟ ಆಯಿತು, ಈ ಕತೆ ಕತೆ ತುಂಬ ಅದ್ಭುತವಾಗಿದೆ. ಆ, ಕತೆ ತುಂಬ ಅದ್ಭುತವಾಗಿದೆ. ಕತೆಯಲ್ಲಿ ಅಪ್ಪು ಪಾತ್ರ, ಅಪ್ಪು ಅನ್ನೋದೇ ಒಂದು ವೈಬ್ ಆ್ಯಕ್ಚುಲಿ, ಎಲ್ರಿಗೂ ಗೊತ್ತಿರೋದೇ, ಆ ಹೆಸರಲ್ಲೇ ವೈಬ್ ಇದೆ. ಸೊ ಅದರಲ್ಲಿ ಚಾಲೆಂಜಸ್ ತುಂಬ ಇದೆ. ಕತೆಯಲ್ಲಿ ಎಕ್ಸ್ಪ್ಲೇನ್ ಮಾಡ್ತಿರ್ಬೇಕಾದ್ರೆ ಈ ಥರ ಇರುತ್ತೆ, ಕಂಬಳ ಇರುತ್ತೆ. Kambala is one of my favourite. So ನಂಗೆ ತುಂಬ ಖುಷಿ ಆಯಿತು. ಸರಿ, ನಾನು ಒಪ್ಕೊಂಡೆ. ಮತ್ತು ಅದರಲ್ಲಿ ಬಂದಿದ್ದು ಏನಂದರೆ ಅಮ್ಮನ ತಾಯಿ ಮಗನ ಸಂಬಂಧ ಹೆಂಗಿರುತ್ತೆ, ಯಾವ ರೀತಿ ಇರುತ್ತೆ, ಎಷ್ಟು ಚಾಲೆಂಜಸ್ ಫೇಸ್ ಮಾಡ್ತಾರೆ, ಯಾವ ರೀತಿ ಹೋಗುತ್ತೆ. ಆಮೇಲೆ ನನ್ನ ಪೇರು ಅಲ್ಲಿ ಕೂಡ ಒಂದು ಏನಂದರೆ ತಂದೆ ಮಗಳ ಸಂಬಂಧ. ಸೊ ಇವರು ಇಬ್ಬರ ಬಗ್ಗೆ ಹೆಂಗೆ ಆ, ಏನು ಪೇರ್ ಆಗ್ತಾರೆ ಅನ್ನೋದು ಒಂದು ಡಿಫ್ರೆಂಟ್ ಸ್ಟೋರಿ. ಸೊ ಅದಕ್ಕೋಸ್ಕರ ತುಂಬ ಇಷ್ಟ ಆಯ್ತು ಈ ಕತೆ.
ಈ ಫಸ್ಟ್ ಈ ಸೀರಿಯಲ್ನ ಫಸ್ಟ್ ಪ್ರೋಮೋ ರಿಲೀಸ್ ಆದಾಗ ಇದನ್ನು ಕಾಂತಾರ ಸಿನಿಮಾಗೆ ಹೋಲಿಸ್ಬಿಟ್ಟು ಮಾತಾಡ್ತಾ ಇದ್ರು. ಆ ಕಂಬಳದ ದೃಶ್ಯಗಳು, ನಿಮ್ಮ ಲುಕ್ಕು, ಪ್ರತಿಯೊಂದು ಆ ರೆಸ್ಪಾನ್ಸ್ ನೋಡಿದಾಗ ಏನು ಅನಿಸ್ತಾ ಇತ್ತು?
ಫಸ್ಟ್ ಆಫ್ ಆಲ್ ಕಂಬಳ ಅನ್ನೋದು ಒಂದು ಆ, ದಕ್ಷಿಣ ಕನ್ನಡ ಜಿಲ್ಲೆಯದ್ದು ಒಂದು ಎಮೋಷನ್. ಅಂದರೆ ಆ ಸಿನಿಮಾಕ್ಕೆ ಯಾವ ಸಿನಿಮಾಕ್ಕೆ ಹೋಲ್ಸೋಕೆ ಆಗಲ್ಲ ಅದನ್ನು. ಅಂದರೆ ಪ್ರತಿಯೊಬ್ಬರನ್ನ ನೀವು ಹೋಗಿ ಆ ಕಡೆ ಕೇಳಿದ್ರೆ, ಕುಂದಾಪುರ, ಉಡುಪಿ, ಮಂಗಳೂರನ್ನ ಕೇಳಿದ್ರೆ, ನಿಂಗೆ ಕಂಬಳ ಇಷ್ಟನಾ ಅಂದ್ರೆ ಕೇಳಿದ್ರೆ ಆ, ಖಂಡಿತ ತುಂಬ ಇಷ್ಟಪಡ್ತಾರೆ. ಸೊ ಈ ಒಂದು ಅಪರ್ಚುನಿಟಿ ನಂಗೆ ಸಿಗಬೇಕಾದ್ರೆ ಅದನ್ನು ಮಾಡಿ ಆ ರೀತಿ ತೋರಿಸಿದ್ದಾರೆ ಕಲರ್ಸ್ kannada, ಅದನ್ನು ರಿಚ್ ಆಗಿ ತೋರಿಸಿದ್ದಾರೆ. ಸೊ ನನಗೆ ಅದನ್ನು ಫ್ರೇಮಲ್ಲಿ ನೋಡಿಬಿಟ್ಟು ಒಂದು ಸೆಕೆಂಡ್ಗೆ ಯುನೋ ಮೆಸ್ಮರೈಸ್ ಆಗೋಗ್ಬಿಟ್ಟೆ. ಅಂದರೆ ವೆಯ್ಟ್ ಮಾಡ್ತಿದ್ದೆ ಲಿಟ್ರಲಿ ಯಾವಾಗ ಅದು ಟೀಸರ್ ಟೆಲಿಕಾಸ್ಟ್ ಆಗುತ್ತೆ ಅಂತ. ತುಂಬ ಖುಷಿ ಕೊಡ್ತು, ತುಂಬ ಅಪ್ರಿಷಿಯೇಷನ್ ಸಿಕ್ತು ಎಲ್ಲ ಕಡೆಯಿಂದ, ಎಲ್ಲ ಚಾನಲ್ ಕಡೆಯಿಂದ ಮಾತು ಬರ್ತಾ ಇತ್ತು, ತುಂಬ ಚೆನ್ನಾಗಿ ಮಾಡಿದ್ದೀರಾ ಪ್ರೋಮೋ ಅಂತ. That vibe itself was different.
ಯಾ ನಿಮಗೆ ಗೌರಿ ಅವ್ರಿಗೆ?
ಆ, ತುಂಬಾನೇ ಖುಷಿ ಆಯ್ತು. ಅವ್ರು ಹೇಳ್ದಂಗೆ ಇದುವರೆಗೂ ಇವಾಗ ನೀವು ಹೇಳ್ದಂಗೆ ಕಾಂತಾರ ಮೂವಿಗೆ ಹೋಲ್ಸಿದ್ರು ಎಷ್ಟೊಂದು ಜನ. ಆ, ಕಾಂತಾರ ನಿಮಗೆ ಗೊತ್ತು ಎಂಥ ಮೂವಿ, ಆ ಮೂವಿಗೆ ಕಂಪೇರ್ ಮಾಡ್ತಾರೆ. ಆ್ಯಂಡ್ ಎಕ್ಸ್ಪೆಷಲಿ ಅವ್ರು ಹೇಳ್ದಾಗೆ ಮಂಗ್ಳೂರ್ ಸೈಡ್ ಆಗಿ ಕಮ್ ಮಂಗ್ಳೂರ್ ಅಂತ ಕಾಂತಾರ ಮೂವಿಗೆ ಬಂದಮೇಲೆ ಎಲ್ಲ ಕಡೆನೂ ಆ ಕಂಬಳ ಅಂದ್ರೇನೆ ಒಂದು ಎಕ್ಸೈಟ್ಮೆಂಟ್, ಒಂದು ಎಮೋಷನ್ಸ್ ಇದೆ ಅದ್ರ ಮೇಲೆ.
ರಿಜಿಸ್ಟರ್ ಆಗೋಯ್ತು. ಹೌದು,
ಸೊ ಅದಕ್ಕೆ ಹೋಲಿಸಿದಾಗ ಆಬ್ವಿಯಸ್ಲಿ ಯಾರಿಗಾದ್ರೂ ಖುಷಿ ಇದ್ದೇ ಇರುತ್ತೆ.
ಖುಷಿ ಆಗೋಯ್ತು,
ಆ್ಯಂಡ್ ನಾವು ಅದರಲ್ಲಿ ಒಬ್ರು ಪಾರ್ಟ್ ಅಂತ ಹೇಳಿದಾಗ ಲೈಕ್ ತುಂಬಾನೇ ಖುಷಿ ಆಯ್ತು.
ಖುಷಿ ಆಗೋಯ್ತು.
ಓಕೆ, ಸೀರಿಯಲ್ನಲ್ಲಿ ಗೌರಿನ ಪ್ರೀತಿಗೆ ಒಪ್ಸೋದಕ್ಕೆ ತುಂಬ ಕಷ್ಟಪಡ್ತಿದ್ದೀರಾ.
ಹಾಂ,
ಜನ ಯಾವಾಗಪ್ಪ ಇಬ್ಬರು ಒಂದಾಗ್ತಾರೆ, ನಮ್ಗೆ ಕಾಯೋಕ್ಕಾಗಲ್ಲ ಅಂತ ವೇಟ್ ಮಾಡ್ತಾ ಇದ್ದಾರೆ. ಅವ್ರಿಗೆ ಏನು ಹೇಳ್ತೀರಾ, ಯಾವಾಗ ಗುಡ್ ನ್ಯೂಸ್ ಕೊಡ್ತೀರಾ ಅಂತ?
ಇಲ್ಲ, ಅದೇ ಟ್ರೈ ಮಾಡ್ತಿದ್ದೀನಿ. ಆ್ಯಕ್ಚುಲಿ ನಾವು ತುಂಬ ಕ್ಲೋಸ್ ಫ್ರೆಂಡ್ಸು ಇನ್ಫ್ಯಾಕ್ಟು. ತುಂಬ ಚಿಕ್ಕವರಿಂದಾಗ ಇಲ್ಲಿ ತನಕ ಒಬ್ರನ್ನೊಬ್ರು ಅರ್ಥ ಮಾಡ್ಕೊಂಡು ಬಂದಿದ್ದೀವಿ. ಈ ಪ್ರೀತಿ ಬಂದಾಗ ಹೆಂಗಿರುತ್ತೆ ಅದು ಅಪ್ಪು ಗೊತ್ತಿಲ್ಲ, ಅವ್ರಿಗೂ ಗೊತ್ತಿಲ್ಲ. ಯಾಕಂದರೆ ಅವರು ಹೆಂಗಿದ್ದಾರೆ ಅಂದರೆ ತಾಯಿ ತಂದೆ ಪ್ರೀತಿ ಈ ಥರ ಪಡ್ಕೊಂಡು, ಅವ್ರ ಫ್ರೆಂಡ್ ಬೇರೆ, ಕ್ಲೋಸ್ ಫ್ರೆಂಡ್ ಬೇರೆ ಮಲ್ಲಿಗೆ, ಸೊ ಅವ್ರ ಜೊತೆ ಮಾತಾಡ್ಕೊಂಡು ಎಲ್ಲ ಇದ್ದವರು. ಸೊ ನನಗೆ ಅಪ್ಪು ಮತ್ತು ಅಪ್ಪು ಪ್ರೀತಿನ ಮದುವೆಗೆ ಕನ್ವರ್ಟ್ ಮಾಡೋದು ಅಂದರೆ ಗೌರಿ ಜೊತೆ ಮದುವೆ ಆಗೋದು ಒಂದು ಚಾಲೆಂಜೇ. ಸೊ ಆ ಚಾಲೆಂಜ್ ಪಾತಲ್ಲಿ ಹೋಗ್ತಾ ಇದ್ದೀನಿ, ಮುಂದೆ ಏನಾಗುತ್ತೆ ಆ ಗೌರಿಗೆ ಗೊತ್ತು.
ಅಪ್ಪುಗೆ ಎಷ್ಟು ಕಾಯಿಸ್ತಿದ್ದೀರಾ ನೀವು? ಇಷ್ಟು ಯಾರು ಈ ನಮೂನೆ ಪ್ರಪೋಸ್ ಮಾಡಿರಲ್ಲ ಅನ್ಸುತ್ತೆ ಅಷ್ಟು.
ಇಲ್ಲ, ಅಪ್ಪು ಪ್ರೀತಿ ರಿಯಲ್ ಅಂತ ಗೌರಿಗೆ ಫೀಲ್ ಆಗಿದ್ದಿದ್ರೆ ಅವಳು ಯಾವತ್ತೂ ಒಪ್ಕೊಂಡ್ಬಿಟ್ಟಿರ್ತಿದ್ಲು. ಆ, ಯಾಕಂದ್ರೆ ಗೌರಿಗೆ ಯಾವತ್ತೂ ಆ, ಅಪ್ಪು ಒಂದ್ ಒಳ್ಳೆ ಬೆಸ್ಟ್ ಫ್ರೆಂಡ್. ಅವ್ನ್ ಅವ್ನ್ ಯಾವಾಗ್ಲೂ ಗೌರಿಗೆ ಏನೇ ನೋವಾದಾಗ ಪ್ರತಿಯೊಂದು ಟೈಮಲ್ಲೂ ಜೊತೆಗಿದ್ದಾನೆ. ಸೊ ಪ್ರೀತಿನ ಒಪ್ಕೊಳ್ಳೋದು ತೊಂದ್ರೆ ಅಂತಲ್ಲ, ಅವಳು ಯಾವತ್ತೂ ಅವ್ನ ಆ ಭಾವನೆಯಲ್ಲೇ ನೋಡಿರಲ್ಲ. ಸಡನ್ ಆಗಿ ಆ ಥರ ಒಂದು ಪ್ರೀತಿ ಎಕ್ಸ್ಪ್ರೆಸ್ ಮಾಡ್ತೀಯನಂದ್ರೆ ಅವಳಿಗೆಲ್ಲೋ ಒಂದ್ ಕಡೆ ಡೌಟ್ ಇದೆ, ಅದು ಏನೋ ಒಂದು ರೀಸನ್ ಇಂದ ಇರ್ಬೋದು ಅಂತ. ಸೊ ಆ ರೀಸನ್ ಏನಾದ್ರು ಕ್ಲಾರಿಟಿ ಸಿಕ್ಕಿದ್ರೆ ಖಂಡಿತವಾಗ್ಲೂ ಗೌರಿ ಅಪ್ಪುನ ಅಕ್ಸೆಪ್ಟ್ ಮಾಡ್ಕೋತಾಳೆ.
ಅಂದರೆ ಆ ಸಿಟ್ಯುವೇಶನ್ ಹಂಗಿದೆ, ಅಪ್ಪು ಸಿಟ್ಯುವೇಶನು ಹಂಗಿದೆ. ಸೊ ಪಾಪ ಅವಳು ತಪ್ಪಿಲ್ಲ, ಈ ಕಡೆ ಒಂದು ತಪ್ಪಿಲ್ಲ ಅಂತ ಪರಿಸ್ಥಿತಿ.
ಕಾರ್ತಿಕ್ ಅತ್ತಾವರ್ಗ್ ಒಂದು ಕ್ವಶನ್ ಕೇಳ್ಬೇಕು ನಾನು.
ಹಾಂ, ಹ್ಞೂ,
ಇನ್ ರಿಯಲ್ ಲೈಫ್ ನೀವು ಯಾರಿಗಾರು ಒಬ್ರು ಪ್ರಪೋಸ್ ಮಾಡೋಕ್ಕೆ ಇಷ್ಟೊಂದು ಪಲ್ಟಿ ಹೊಡೆದಿದ್ದೀರಾ, ಇಷ್ಟೊಂದು ಸರ್ಕಸ್ ಮಾಡಿದ್ದೀರಾ?
ಹೇಳಿ ಹೇಳಿ ಹೇಳಿ.
ಇದು ಜಿ ಜಿ ರಿಯಾಕ್ಷನ್ ಆಗುತ್ತೆ ನನಗೆ ಏನು ಗೊತ್ತು. ನೋ ಆ್ಯಕ್ಚುಲಿ ಹಾಂ ಮಾಡಿರ್ತಾರೆ, ಎಲ್ಲರೂ ಮಾಡಿರ್ತಾರೆ ಅವ್ರ ಲೈಫಲ್ಲಿ. ನಾನು ಮಾಡಿ ನಾ ಮಾಡಿದ್ದೀನಿ ಮಾಡಿದ್ದೀನಿ ಬಟ್ ಅದ್ರ ರಿಸಲ್ಟ್ ಏನು ಅಂತ ಹೇಗೆ ಅಂತ ನನಗೆ ಇನ್ನೂ ಹೇಳಕ್ಕೆ ಬರಲ್ಲ.
ನೀವು ಮಾಡಿದ್ದೀರಾ?
ಬಟ್ ಹಾಂ ಮಾಡಿದ್ದೀನಿ.
ಆ ಕಡೆಯಿಂದ ಗ್ರೀನ್ ಸಿಗ್ನಲ್ಸ್ ಬಂತಾ?
Next question please.
Gauri ಅವ್ರಿಗೆ ಈ ಥರ ಕ್ರೇಜಿ ಪ್ರಪೋಸಲ್ಸ್ ಬಂದಿರೋದು ಯಾವುದಾದ್ರೂ ಒಂದು ಶೇರ್ ಮಾಡ್ಬೋದಾ, ಫನ್ನಿ ಆಗಿರೋದು?
ಆ, ಎಲ್ರಿಗೂ ಇದ್ದೇ ಇರುತ್ತೆ, ಅಂದ್ರೆ ಹೆಣ್ಮಕ್ಳಿಗೆ ಎಲ್ರಿಗೂ ಈ ಎಕ್ಸ್ಪೀರಿಯನ್ಸ್ ಗೊತ್ತೇ ಇರುತ್ತೆ. ಆ, ಹೌದು, ಅಂದ್ರೆ ಈ ಎಕ್ಸ್ಪೆಷಲಿ ಕಾಲೇಜ್ ಟೈಮಲ್ಲೆಲ್ಲ ಹುಡುಗರು ಕ್ರೇಜಿಯಾಗಿ ಹಿಂದೆ ಬರೋದು. ಆ್ಯಂಡ್ ವರ್ಷಾನ್ಗಟ್ಲೆ ನಾವಿವಾಗ ಕಾಲೇಜ್ ಇಲ್ಲ ಅಂದ್ರೆ ಈ ಕಂಪ್ಯೂಟರ್ ಕ್ಲಾಸ್ ಎಲ್ಲರೂ ಹೋಗ್ತಿದೀವಿ ಅಂದ್ರೆ ಎವ್ರಿ ಸಿಂಗಲ್ ಡೇ ಅವ್ರದ್ದೊಂದು ಸ್ಪಾಟ್ ಇರುತ್ತೆ, ಅಲ್ಲಿ ಬಂದೇ ಬರ್ತಾರೆ, ನಿಂತ್ಕೊಂಡೇ ಇರ್ತಾರೆ. ಅದೇ ಥರ ನನಗೂ ಎಕ್ಸ್ಪೀರಿಯನ್ಸ್ ಆಗಿದೆ. ಅಂದ್ರೆ ಆಲ್ಮೋಸ್ಟ್ ಹೈಸ್ಕೂಲ್ ಫುಲ್ಲು, ಅಂದ್ರೆ ಒಂದು three years full every single day ಸ್ಕೂಲ್ಗೆ ಇಲ್ಲ ಅಂದ್ರೆ ಎಲ್ಲರೂ ನಾವು ಆಚೆ ಹೋಗ್ತಿದ್ವಿ ಅಂದ್ರೆ ಫಾಲೋ ಮಾಡೋದು, ಇದೆಲ್ಲ ಎಕ್ಸ್ಪೀರಿಯನ್ಸ್ ಆಗೇ ಇರುತ್ತೆ.
ಇದ್ಕಿದಂಗೆ ಬಂದ್ಬಿಟ್ಟೆ ಯಾಕೆ ಗೊತ್ತಾ? ಇದು ಅನುಬಂಧ, ಬಂಧ ಅಲ್ಲ, ಅನುಬಂಧ ಆಗಿರೋದ್ರಿಂದ ಎಲ್ಲರೂ ಸ್ವೀಕರಿಸ್ತೀರ ಅನ್ನೋ ಆಶಾಭಾವನೆ ಮತ್ತು ನಂಬಿಕೆ.
Yes,
Good luck Shree Gowri, ಒಳ್ಳೇದಾಗಲಿ.
Thank you so much sir, thank you, thank you sir.
ಏ thank you sir.
Serial ನೋಡುವಾಗ ನಿಮ್ಮ ಪಾತ್ರಗಳನ್ನ ತುಂಬ ಅಟ್ಯಾಚ್ ಆಗಿರ್ತಾರೆ. ಈ ರಿಯಲ್ ಲೈಫಲ್ಲೂ ಜೋಡಿ ಆದರೆ ಎಷ್ಟು ಚೆನ್ನಾಗಿರುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡೋರು ಇರ್ತಾರೆ. ಇನ್ ರಿಯಲ್ ಲೈಫ್ ನೀವಿಬ್ರು ಜೋಡಿ ಆದರೆ ಚೆನ್ನಾಗಿರುತ್ತೆ ಅಂತ. ಸೊ ಅಂಥ ಫ್ಯಾನ್ಸಿಗೆ ಏನು ಹೇಳ್ತೀರಾ, ಪಾತ್ರನ ಅವರು ರಿಯಲಿಸ್ಟಿಕ್ ಆಗಿ ತಗೊಳ್ಳೋರ್ಗೆ?
ಅಂದ್ರೆ ಆಬ್ವಿಯಸ್ಲಿ ಯಾರೇ ಫ್ಯಾನ್ಸ್ ಆಗಿರ್ಬೋದು, ನಮ್ಮನ್ನ ರಿಯಲ್ ಲೈಫ್ ಬಗ್ಗೆ ಅವ್ರಿಗೂ ಗೊತ್ತಿರಲ್ಲ. ಹಂಗ್ ನೋಡಿದಾಗ ನಮ್ಗೆ ಖುಷಿ ಆಗುತ್ತೆ. ಯಾಕೆ ಅಂದ್ರೆ ಆ ಥರ ಮಾತು ಬಂದಾಗ ಖುಷಿ ಆಗುತ್ತೆ. ಯಾಕೆ ಅಂತಂದ್ರೆ ನಾವು ನಮ್ಮ ಪಾತ್ರನ ತುಂಬಾ ಚೆನ್ನಾಗಿ ನಿಭಾಯಿಸ್ತಿದೀವಿ ಅಂತ ಅನ್ಸುತ್ತೆ. ಅದನ್ ಬಿಟ್ಟು ಅವರ ಪ್ರೀತಿ ನಾವ್ ಯಾವಾಗ್ಲೂ ಅಕ್ಸೆಪ್ಟ್ ಮಾಡ್ಕೊಂತೀವಿ. ಇನ್ ಮಿಕ್ಕಿದ್ದಕ್ಕೆ ನಮ್ಮ ಹತ್ರ ಉತ್ತರ ಇರಲ್ಲ ಉತ್ತರ ಇರಲ್ಲ ಅಷ್ಟೇ.
ಈ ಹತ್ರ ಇರಲ್ಲ.
ಎಸ್, ಇನ್ನೊಂದು ಬಿಗ್ ಬಾಸು, ನೀವು ಕಳೆದ ಸೀಸನಲ್ಲಿ ಮುಂಚೆ ಇದ್ರಿ ನೀವು ಬಿಗ್ ಬಾಸಲ್ಲಿ, ಮತ್ತೆ ಬಿಗ್ ಬಾಸ್ ಜರ್ನಿ ಶುರು ಆಗ್ತಿದೆ, ಹೊಸ ಸೀಸನು.
ಹಾ,
ಸೊ ಏನು ಅಂದರೆ ಯಾರು ಬರ್ಬೋದು ಅಂತ ಎಕ್ಸ್ಪೆಕ್ಟೇಷನ್ಸ್ ಇದೆ ನಿಮ್ಮಿಬ್ಬರಿಗೂ ಕೂಡ?
ಬರ್ಬೋದು, ನಿಜವಾಗ್ಲೂ ಗೊತ್ತಿರಲ್ಲ. ಯಾಕಂದ್ರೆ ಎಕ್ಸ್ಪೆಕ್ಟೇಷನ್ಸ್ ಅಂದ್ರೆ ನಮ್ಗಿರುತ್ತೆ, ಬಟ್ ಆದ್ರೆ ರಿಯಾಲಿಟಿ ಏನನ್ನೋದು ನಮಗೂ ಗೊತ್ತಿರಲ್ಲ. ನೋಡಿ, ನಮ್ಮ ಇ ಪಿ ಆ ಕಡೆ ಓಡಾಡ್ತಿದ್ದಾರೆ ನಮ್ಮನ್ನ ಆಟ ಆಡಿಸ್ಕೊಂಡು.
ಅಲ್ಲ, ಇವ್ರು ಬಂದರೆ ಈ ಸೀಸನ್ ಸಖತ್ತಾಗಿರುತ್ತೆ ಅಂತ ಹೇಳೋದಾದ್ರೆ.
ಸಾರಿ. ಹೌದು, ಆ ಥರ ಎಕ್ಸ್ಪೆಕ್ಟೇಷನ್ಸ್ ಯಾರ ಮೇಲೆ?
ಆಕ್ಚುಲಿ ಬಿಗ್ ಬಾಸ್ ಅಲ್ಲಿ ಒಂದು ಥ್ರಿಲ್ ಅಂದ್ರೆ ಏನಂದ್ರೆ, ಆ ಸ್ಟೇಜ್ ಮೇಲೆ ಯಾರು ಬರ್ತಾ ಇರೋದು ಅಂದ್ರೆ ಸರ್ಪ್ರೈಸ್ ಆಗಿ ಯಾರು ಬರ್ತಾರೆ ಅನ್ನೋದು ಕುತೂಹಲ ಇರಲೇಬೇಕು. ಸೊ ಇವಾಗ ಕಂಟೆಸ್ಟೆಂಟ್ ಆಲ್ರೆಡಿ ಡಿಸ್ಕ್ಲೋಸ್ ಆಗಿರ್ತಾರೆ, but the best should come there. ಅಂದ್ರೆ ಯಾರಿಗೆ ಟ್ಯಾಲೆಂಟ್ ಇದೆ, ಯಾರು ಒಂದು ಎಫರ್ಟು ಅಥವಾ ಸ್ಟ್ರಗಲ್ ಮಾಡಿದಾರೆ ಅಂತ ಅವ್ರಿಗೆ ಆಪರ್ಚುನಿಟಿ ಖಂಡಿತ ಸಿಕ್ಕೇ ಸಿಗುತ್ತೆ. So the best best person would be there ಅಂತ ನನ್ನ ಅನಿಸಿಕೆ.
ಹೌದು, ಅಂದ್ರೆ ನನ್ಗೆ ಎಕ್ಸ್ಪೆಕ್ಟೇಷನ್ಸ್ ಅಂತ ಇಲ್ಲ, because ನಾವ್ ಏನೇ ಎಕ್ಸ್ಪೆಕ್ಟ್ ಮಾಡಿದ್ರು ಅಲ್ಲಿ ನಮ್ಗೆ ಕೆಲವೊಂದು ಟೈಮ್ ಸರ್ಪ್ರೈಸೇ ಆಗೋದು.
ಸರ್ಪ್ರೈಸೇ ಆಗಿರೋದು. ಹೌದು,
ಸೊ ಕಾರ್ತಿಕ್ ಅವ್ರು ಹೇಳದ್ ಹೇಳ್ದಂಗೆ ಬಿಗ್ ಬಾಸ್ಗೆ ಏನ್ ಬೇಕು ಆ ಥರ ಒಂದು ಡಿಸರ್ವಿಂಗ್ ಕಂಟೆಸ್ಟೆಂಟ್ಸ್ ಬಂದ್ರೆ ತುಂಬಾ ಖುಷಿ ಆಗುತ್ತೆ ಅಷ್ಟೆ.
ಒಂದು ಒಳ್ಳೆ ಕಂಟೆಸ್ಟೆಂಟ್.
ಕಾರ್ತಿಕ್ ಅವ್ರಿಗೆ ಒಂದು ಪ್ರಶ್ನೆ ಕೇಳಬೇಕು ನಾನು, ಯಾಕಂದರೆ ಅವ್ರು ಈ ಒಂದು ಸೀಸನ್ನ ಕಂಪ್ಲೀಟ್ ಮಾಡಿ ಒಂದು ಎಕ್ಸ್ಪೀರಿಯನ್ಸ್ ಆಗಿದೆ. ಮುಂದಿನ ದಿನಗಳಲ್ಲಿ ಈ ಸೀರಿಯಲ್ ನಂತರ ನಿಮ್ಗೇನಾದ್ರು ಬಿಗ್ ಬಾಸ್ ಆಫರ್ ಬಂದರೆ ನೀವು ಹೋಗ್ತೀರಾ?
ಹೌದು ಹೌದು.
ಒಂದು ಮೂರು ತಿಂಗಳು ಒಂದು ಮನೇಲಿ ಇರೋಕ್ಕಾಗತ್ತಾ?
ಅಲ್ಲ, ಬಿಗ್ ಬಾಸ್ ಮನೆ ಇವರು ಇವ್ರ ಎಕ್ಸ್ಪೀರಿಯನ್ಸ್ ಶೇರ್ ಮಾಡಿದಾಗ ಒಂದು ತುಂಬ ಎಕ್ಸೈಟ್ಮೆಂಟ್ ಇತ್ತು ನನಗೆ. ಸೊ ಯಾರಿಗಿರಲ್ಲ ಆ ಫೀಲಿಂಗ್? ಖಂಡಿತ ಒಂದು ಏನು ಒಂದು ಡ್ರೀಮ್ ಇದ್ದೇ ಇರುತ್ತೆ, ಬಿಗ್ ಬಾಸ್ ಹೋಗಬೇಕು, ಇಂಥ ಒಳ್ಳೆ ಪ್ರೋಗ್ರಾಮು. ಸೊ ಹಾಂ, ಇಂಥ ಅವಕಾಶ ಸಿಕ್ಕಿದ್ರೆ ಆ ಸಿಟ್ಯುವೇಷನಲ್ಲಿ ಒಪ್ಕೊಳ್ಬೋದು. ಸಿಟ್ಯುವೇಷನ್ ಹೆಂಗಿರುತ್ತೆ ಅಂತ ಗೊತ್ತಿಲ್ಲ, ಬಟ್ ಯಾ
ನಿಮ್ಮ ಸೆಟ್ಟಲ್ಲಿ ಯಾರು ತುಂಬ ತರಲೆ ನಿಮ್ಮಿಬ್ಬರಲ್ಲಿ?
ಇಬ್ರು
ಇಬ್ರು ಅವರು ತಲೆ ಮಾಡ್ತಿರ್ತಾರೆ. ಬಟ್ ಏನಂದ್ರೆ ಸಿಚುಯೇಷನ್ ಏನಾಗಿದೆ ಅಂತ ಅಂದ್ರೆ ಜಾಸ್ತಿ ಅವ್ರ ಮನೆ ಪೋರ್ಷನ್ಸ್ ಸಪ್ರೇಟ್ ಶೂಟ್ ಆಗುತ್ತೆ, ನಮ್ಮ ಮನೆ ಪೋರ್ಷನ್ ಸಪ್ರೇಟ್ ಶೂಟ್ ಆಗುತ್ತೆ. ಒಟ್ಟಿಗೆ ಸೇರಿದಾಗ ಎಲ್ಲರೂ ಸೇರಿ ತರಲೆ ಮಾಡ್ತೀವಿ.
ಮಾಡ್ತೀವಿ.
ಸೊ
ನಮ್ಮ ಎಂಟೈರ್ ಫ್ಯಾಮಿಲಿ ಕುಟುಂಬ ಸೇರಿದಾಗ ತುಂಬಾ ತರಲೆ.
ಅದೇ ನಮ್ಗೆ ಕೆಲವೊಂದು ಟೈಮ್ ಅನ್ಕೊಂತಾ ಇರ್ತೀವಿ, ಒಂದ್ ಫ್ಯಾಮಿಲಿ ಒಬ್ರು ಮೆಂಟ್ಲಿದ್ರೆ ಸರಿ ಇರುತ್ತೆ ಅಂತ. ಈಗ ಎಲ್ರಿಗೂ ಎಲ್ರು ಮೆಂಟ್ಲಾದ್ರೆ ಹೆಂಗಿರುತ್ತೆ ಅಂದಾಗ ನಮ್ಮ ಶ್ರೀ ಗೌರಿ ಟೀಮ್ನ ನೋಡ್ಬೋದು ಪರ್ಸನಲ್ ಆಗಿ.
ನಮ್ಮ ಶ್ರೀಗೌರಿ ಟೀಮ್ ಬರಲೇಬೇಕು. ಹೌದು, ಸೇವಂತಿ ಎಸ್ಪೆಷಲಿ.
ಎಸ್, ಯಾರು ತುಂಬ ಫೋನ್ ಯೂಸ್ ಮಾಡ್ತಾರೆ, ಯಾರು ತುಂಬ ಫೋನಲ್ಲಿ ಇರ್ತಾರೆ?
ನಾನು ಹೌದು, ನಾನು ತುಂಬ ಗೇಮ್ ಆಡ್ತೀನಿ. ಸೊ ನಾನು ಶಾರ್ಟ್ ಇಲ್ಲ ಟೈಮಲ್ಲಿ ಗೇಮ್ ಆಡ್ಕೊಂಡು ಕೂತ್ಕೊಂಡಿರ್ತೀನಿ.
ಯಾರು ಬ್ರೇಕ್ ಸಿಕ್ಕಿದ ತಕ್ಷಣ ಹೋಗಿ ಮಲ್ಕೋತಾರೆ?
ಹಾಂ, ಎಲ್ಲಿದ್ದಾರೆ ಮಾತಾಡಿ.
ನಾನು
ಯಾರು ತುಂಬಾ ಫುಡ್ಡಿ?
ಫುಡ್ಡಿ ನಾನಂತೂ ಇಲ್ಲ, ಬಟ್ ಹಾಂ ನಾನ್ ವೆಜ್ ತಿಂತೀನಿ, ಅಪರೂಪಕ್ಕೆ ತಿಂತೀನಿ.
ಫುಡ್ಡಿ ನಾನು ಶೂಟಿಂಗ್ ಸೆಟಲ್ ಕಮ್ಮಿ, ಬಟ್ ಆಚೆ ತಿಂತೀನಿ, ಹೌದು.
ಓಕೆ, ಯಾರು ಯಾವಾಗಲೂ ಜಾಸ್ತಿ ಮಾತಾಡೋದು, ಟಾಕ್ಟಿವ್ ಯಾರು, ಸೈಲೆಂಟ್ ಯಾರು?
ಇವರು ಜಾಸ್ತಿ ಮಾತಾಡ್ತಾರೆ ಬಬ್ಲಿ, ಇವರು ಸೈಲೆಂಟ್ ನಾನು.
ಹಾಂ, ಇಲ್ಲ, ಅವರು ಮಾತಾಡ್ತಾರೆ, ಬಟ್ ಅವರು ಮೂರು ಗಂಟೆ ಮೇಲೆ ಮಾತಾಡ್ತಾರೆ ಅಷ್ಟೇ.
ಸೈಲೆಂಟ್ ಸೈಲೆಂಟ್ ನಾನು.
ಈವ್ನಿಂಗ್ ಟೈಮಲ್ಲಿ ಮಾತಾಡ್ ಮಾತ್ರ ಮಾತಾಡೋದು ಅವರು.
ಸೈಲೆಂಟ್ ನಾನು, ಸೈಲೆಂಟ್ ನಾನು, ತುಂಬ ಡಿಸೆಂಟ್ ಡೀಸೆಂಟ್ ನಾನು, ಪಾಪ ನಾನು.
ಬೆಳಗ್ಗಿಂದ ಸಂಜೆ ತನಕ ಅವರು ಮಲ್ಕೊಂಡೇ ಇರ್ತಾರೆ, ಇಲ್ಲಾಂದ್ರೆ ಅವರು ಅವ್ರದೇ ಒಂದು ಝೋನಲ್ಲಿ ಇರ್ತಾರೆ.
ಸೈಲೆಂಟ್ ನಾನು, ಪಾಪ ಸೈಲೆಂಟ್ ನಾನು, ಪಾಪ ಸೈಲೆಂಟ್ ಸೈಲೆಂಟ್ ಪಾಪ ಸೈಲೆಂಟ್ ನಾನು, ಸೈಲೆಂಟ್ ನಾನು, ಪಾಪ ಸೈಲೆಂಟ್ ಸೈಲೆಂಟ್ ನಾನು, ಸೈಲೆಂಟ್ ಪಾಪ ನಾನು, ಸೈಲೆಂಟ್ ಪಾಪ ನಾನು.
ಅದಾದ್ಮೇಲೆ ಸಂಜೆ ಹೊತ್ತು ಅವರು ಸ್ಟಾರ್ಟ್ ಮಾಡ್ತಾರೆ ನೋಡಿ ಈ ಥರ. ಇವಾಗಲೇ ಗೊತ್ತಾಗ್ತದೆ ಅಲ್ವಾ ಯಾರು ಸೈಲೆಂಟ್ ಅಂತ.
ಮೂರು ಗಂಟೆ ಆಯಿತು, ಸೈಲೆಂಟ್ ನಾನು, ಪಾಪ ನಾನು.
ಒನ್ ರೀಟೇಕ್ಸ್ ತಗೊಳ್ಳೋದು ಜಾಸ್ತಿ ಯಾರು?
ನಾನು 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 ನಾನೇ ನಾನು. ಅದು ಈ ನಮ್ಮ ಸೆಟ್ಟಿಗೆ ಬಂದು ಕೇಳಿದ್ರೆ ಯಾರು ಹೇಳಿದ್ರು ನಾನೇ ನಾನೇ.
ಇವಾಗ ತಗೊಂತಿಲ್ಲ, ಮೊದಲು ತಗೋತಿದ್ರು ಅಷ್ಟೇ.
ಬಟ್ ಖುಷಿ ಆಗುತ್ತೆ ಡೈರೆಕ್ಟರ್ಗೆ ಇರಿಟೇಟ್.
ಯಾಕಂದ್ರೆ ಅವರಿಗೆ ಒಂದು ಕ್ಲಾರಿಟಿ ಕೊಡ್ತೀನಿ, ಏನಂತ ಅಂದ್ರೆ ಕ್ಲಾರಿಫಿಕೇಶನ್, ಅವ್ರಿಗೆ ಇಲ್ಲಿ kannada, ಮಂಗಳೂರು ಕನ್ನಡಗೂ ಸೀರಿಯಲ್ ಕನ್ನಡಗೂ ತುಂಬ ಡಿಫ್ರೆನ್ಸ್ ಇದೆ. ಸೊ ಅದು ಅವ್ರಿಗೆ ಪ್ರಾಬ್ಲಮ್ ಆಗ್ತಿದ್ರಿಂದ ಸ್ವಲ್ಪ ಟೆಕ್ಸ್ ತಗೋತಿದ್ರು ಅಷ್ಟೇ.
ನಮ್ಮ ಕಡೆ ಸ್ವಲ್ಪ ಮಂಗಳೂರು ಕಡೆ ಎಂತ ಮಾರಾಯ ಹೋಗ್ ಬಾ ಈ ಥರ ಮಾತಾಡ್ತೀವಿ. ಸೊ ಆ ಸೊಗಡು ನನ್ಗೆ ಬಿಟ್ಕೊಡೋಕ್ಕೂ ಇಷ್ಟ ಇಲ್ಲ. ಸೊ ಅದಕ್ಕೆ ಬ್ಯಾಲೆನ್ಸ್ ಮಾಡಿಕೊಂಡು ಸೀರಿಯಲ್ಗೆ ಎಷ್ಟು ಬೇಕೋ ಅದು ಮಾತ್ರ ಕೊಡ್ತಾ ಇದ್ದೀನಿ. ಸ್ವಲ್ಪ ಕಷ್ಟ ಆಗುತ್ತೆ, ಬಟ್ ಮುಂದೆ ಎಲ್ಲ ಸರಿ ಹೋಗುತ್ತೆ.
ಹೇಗೆ ಅದಕ್ಕೆ ತಯಾರಿ ಮಾಡ್ಕೊಳ್ತೀರಾ? ಅಂದ್ರೆ ಈಗ ಒಂದ್ಸತಿ ಅದು ಕನ್ ಅಂದ್ರೆ ಕನೆಕ್ಟ್ ಆಗಬೇಕು ಅಂದ್ರೆ, ಈಗ ಸಡನ್ ಆಗಿ ಹುಬ್ಳಿ ಭಾಷೆ ಮಾತಾಡಬೇಕು ಅಂದ್ರೆ ಈಗ ಬರಲ್ಲ, ಕಷ್ಟ ಆಗತ್ತೆ. ಇಲ್ಲಿಂದ ಅದಕ್ಕೆ ಸ್ವಿಚ್ ಆಗಬೇಕು ಅಂದ್ರೆ ನಿಮ್ಗೆ ಆ ಥರ ಕಷ್ಟ ಆಗ್ತಿದ್ಯಾ?
ಕಷ್ಟ ಅಂತ ಅಲ್ಲ, ಬಟ್ ಚಾಲೆಂಜಿಂಗ್ ಇದೆ. ಸೊ ಅದನ್ನು ಅಕ್ಸೆಪ್ಟ್ ಮಾಡಿದ್ದೀನಿ. ಅಂದರೆ ಇವಾಗ ಚೇಂಜ್ ಆಗಿದೆ, ನಾನು ಇವಾಗ ಮಾತಾಡೋ ಭಾಷೆನೂ ಚೇಂಜ್ ಆಗಿದೆ. ತೀರಾ ಆ ಕಡೆ ಅಂತನೂ ಇಲ್ಲ, ಬಟ್ ನನಗೆ ಆ ಕಡೆ ಹೋದರೆ ಅಲ್ಲಿಗೆ ಆ ಥರ ಹೆಂಗೆ ಆ ಭಾಷೆಗೆ ಬ್ಯಾಲೆನ್ಸ್ ಮಾಡಬೇಕು ಹಂಗೆ ಮಾತಾಡ್ಬೋದು. ಸೊ ಅಡ್ಜಸ್ಟ್ ಆಗೋಗಿದ್ದೀನಿ, ಆ ಕಡೆ ಈ ಕಡೆ ಬ್ಯಾಲೆನ್ಸ್ ಮಾಡ್ತಾ ಇದ್ದೀನಿ.
ಕಡೆಯದಾಗಿ ಅಪ್ಪು ಮತ್ತೆ ಗೌರಿ ಫ್ಯಾನ್ಸ್ಗೆ ಏನು ಹೇಳಕ್ ಇಷ್ಟಪಡ್ತೀರಾ?
ಯಾವಾಗಲೂ ಹೇಳೋದು ನಾನು ಒಂದೇ, ನಿಮ್ಮ ಪ್ರೀತಿ ಇಷ್ಟು ವರ್ಷ ಸಿಕ್ಕಿದೆ, ಶ್ರೀಗೌರಿ ಮೇಲೂ ಇವಾಗಲೂ ಇದೆ. ಈ ಪ್ರೀತಿ ಆಶೀರ್ವಾದ ಯಾವಾಗಲೂ ಹೀಗೆ ಇರಲಿ. ಯಾವತ್ತೂ ನಮ್ಮನ್ನ ಇದೇ ಥರ ಸಪೋರ್ಟ್ ಮಾಡ್ತಾರೆ.
ಖಂಡಿತ ಶ್ರೀಗೌರಿ ಎಂಟೂವರೆಯಿಂದ ಒಂಬತ್ತು ಗಂಟೆಗೆ ಟೆಲಿಕಾಸ್ಟ್ ಆಗುತ್ತೆ, ಸೋಮವಾರದಿಂದ ಶುಕ್ರವಾರವರ ಶುಕ್ರವಾರ ಖಂಡಿತ ಮಿಸ್ ಮಾಡದೆ ನೋಡಲೇಬೇಕು ನೀವು. ಪ್ರೀತಿ ಆಶೀರ್ವಾದ ಖಂಡಿತ ಇರಲೇಬೇಕು.
Thank you.
Thank you.